ನಮಸ್ಕಾರ ವೀಕ್ಷಕರೇ, ತೋಟದಲ್ಲಿ ಒಂದು ಬಾಳೆಗಂದು ಮಗುಚಿ ಬಿದ್ದಿತ್ತು, ಅದರ ಕಾಂಡ ಮೇಲೆ ಒಂದು ಮಗುಚಿ ಬಿದ್ದಿತ್ತು. ಅದನ್ನು ಕಡ್ದು ಬಿಸಾಡುವ ಬದಲು ನಡುವ ಅಂತ ಬಂದಿದ್ದೇನೆ. ಹಾಗಾದರೆ ಬಾಳೆ ಗಿಡ ಹೇಗೆ ನಡುವುದು ಅಂತ ಸ್ವಲ್ಪ ನೋಡೋಣ. ಕೆಲವರಿಗೆ ಗೊತ್ತಿರ್ಬೋದು, ಗೊತ್ತಿದ್ದವರು ನಾನು ನೆಡುವುದು ಸರಿ ಉಂಟಾ ಅಂತ ನೋಡಿ, ಗೊತ್ತಿಲ್ಲದವರು ಇದನ್ನು ನೋಡಿ ಕಲ್ತುಕೊಳ್ಳಿ. ನೋಡಿ, ಇದು ಹೊಂಡ ರೆಡಿಯಾಗಿದೆ, ನಡುದು ಹೇಗಂತ ತೋರಿಸ್ತೇನೆ. ಮೊದಲು ಏನು ಮಾಡಬೇಕಂತ ಹೇಳಿದರೆ ಮೊದಲು ಏನು ಮಾಡಬೇಕಂತ ಹೇಳಿದರೆ ಇದು ಇದರ ಕಾಂಡದಲ್ಲಿ ಹುಳ ಬಂದಿದೆ ಅಂತ ನೋಡಬೇಕು. ನೋಡಿ, ಇಲ್ಲಿ ಸ್ವಲ್ಪ ಹುಳ ಬಂದಿದೆ, ಅದನ್ನೆಲ್ಲ ಸ್ವಲ್ಪ ಇದು ಕಡ್ದು ಕಡಿಬೇಕು, ತೆಗಿಬೇಕು. ಆ ಹುಳ ಬಂದ ಜಾಗವನ್ನು ತೆಗಿಬೇಕು. ತೆಗೆಯದಿದ್ರೆ ಏನಾಗ್ತದೆ ಅಂದರೆ ಮತ್ತೆ ಅದು ಅದಕ್ಕೆ ಹುಳ ಬಂದು ಅದು ಜಾಸ್ತಿಯಾಗಿ ಮತ್ತೆ ಇದು ಇದು ಕೊಳಿಲಿಕ್ಕೆ ಶುರು ಆಗ್ತದೆ. ಮತ್ತೆ ಅದಕ್ಕೆಲ್ಲ ಅದನ್ನೆಲ್ಲ ಸ್ವಲ್ಪ ಕಡಿದು ತೆಗಿಬೇಕು. ಹೀಗೆ ತೆಗೆದಾದ ಮೇಲೆ ಹೊಂಡದಲ್ಲಿ ನೆಡುವಂಥದ್ದು. ಹೊಂಡ ಹೇಗೆ ಅಂತ ಹೇಳಿದರೆ ನೋಡಿ, ಇದು ನಾನು ಹೊಂಡ ರೆಡಿ ಮಾಡಿದ್ದೇನೆ. ಇದು ಬಾಳೆ ಗಿಡ ನೆಡಲಿಕ್ಕಿರುವ ಹೊಂಡ. ನೋಡಿ, ಕನಿಷ್ಠ ಪಕ್ಷ ಒಂದು ಫೀಟ್ ಇರ್ ಒಂದು ಫೀಟ್ ಇರಬೇಕು. ನಾನು ಇದು ಕೈಯಲ್ಲಿ ಮಾಡಿ, ನಂದು ಹೀಗೆ ಹೀಗೆ ತೆಗೆದ್ರೆ ಒಂದು ಫೀಟ್ ಆಗ್ತದೆ ನನ್ನ ಕೈಯಲ್ಲಿ. ಅದಕ್ಕೆ ನಾನೊಂದು ಕೋಲಲ್ಲಿ ಒಂದು ಫೀಟ್ ತೆಗೆದಿದ್ದೇನೆ. ನೋಡಿ, ಇದು ಈಗ ನಾನು ತೆಗೆದ ಹೊಂಡ ಒಂದು ಫೀಟ್ ಇದೆ, ಒಂದು ಫೀಟಿಗಿಂತ ಜಾಸ್ತಿ ಇದೆ. ಮತ್ತು ಅಗಲ ಕೂಡ ಒಂದು ಫೀಟಿಗಿಂತ ಜಾಸ್ತಿ ಇದೆ. ನೋಡಿ ಎಷ್ಟಿದೆ ಅಂದರೆ, ಇದು ಬಾಳೆ ಗಿಡ ನೆಡುವಾಗ ಒಂದು ಫೀಟಿಗಿಂತ ಜಾಸ್ತಿ ಹೊಂಡ ಇರಬೇಕು ಮತ್ತು ಅಷ್ಟೇ ಅಗಲ ಇರಬೇಕು. ರೌಂಡ್ ಶೇಪಲ್ಲಿ ತೆಗಿಬೇಕು. ಅದು ಯಾಕೆ ಅಂತ ನಾನು ಮತ್ತೆ ಹೇಳ್ತೇನೆ. ನೋಡಿ, ಈಗ ನಡುವುದು ಹೇಗೆ ಅಂತ ತೋರಿಸ್ತೇನೆ ನಾನು. ನೋಡಿ, ಇದರ ಜಾಸ್ತಿ ಇದ್ದ ಎಲೆಗಳನ್ನೆಲ್ಲ ಸ್ವಲ್ಪ ಕಟ್ ಮಾಡಬೇಕು. ಯಾಕೆ ಅಂತ ಹೇಳಿದರೆ ಇದು ಗಾಳಿ ಬರುವಾಗ ಹೀಗೆ ಅಲುಗಾಡ್ತದೆ. ನೋಡಿ, ಅಲುಗಾಡ್ಬಾರ್ದು. ಅದಕ್ಕೆ ಜಾಸ್ತಿ ಇದ್ದದನ್ನು ತೆಗಿಬೇಕು, ಎಲ್ಲ ತೆಗಿಲಿಕ್ಕೆ ಹೋಗ್ಬಾರ್ದು, ಜಾಸ್ತಿ ಇದ್ದದನ್ನು ತೆಗಿಬೇಕು. ಮತ್ತು ಹೊಂಡದಲ್ಲಿ ಹೀಗೆ ಇಡುವಂಥದ್ದು, ಹೀಗೆ ಇಟ್ಟು ಸ್ಟ್ರೈಟ್ ನೋಡ್ಕೊಳ್ಬೇಕು, ಸ್ಟ್ರೈಟ್ ಇರಬೇಕು ಇದು. ನೋಡಿ, ಹ್ಮ್. ಮತ್ತೆ ಹೀಗೆ ಮಣ್ಣು ಹಾಕುವಂಥದ್ದು. ನೋಡಿ, ಈಗ ಸುತ್ತ ಮಣ್ಣು ಹಾಕ್ತಾ ಬರಬೇಕು. ಸ್ಟ್ರೈಟ್ ಅಂದರೆ ಇದು ರೌಂಡ್ ಶೇಪ್ ಮಾಡಿದೆ, ರೌಂಡಲ್ಲಿ ತೆಗೀತಾ ಬರಬೇಕು. ನೋಡಿ ನೋಡಿ ಮಣ್ಣು ಹಾಕಿ ಆಯಿತು, ಮಣ್ಣು ಹಾಕಿ ಆಯಿತು. ಇವಾಗ ಅದಕ್ಕೆ ಒದಿಬೇಕು, ಚೆನ್ನಾಗಿ ಒದಿಬೇಕು. ಈಗ ಅದು ಸ್ಟ್ರೈಟ್ ಮಾಡಿ ಒದಿಯುವಂಥದ್ದು. ನೋಡಿ, ಇದು ಒದಿಯುವುದು ಯಾಕೆ ಅಂತ ಹೇಳಿದರೆ ಈ ಗಾಳಿಯೆಲ್ಲ ಬರುವಾಗ ಇದು ಅಲ್ಲಾಡ್ತದೆ ನೋಡಿ, ಆವಾಗ ಇದರ ಬೇರು ಹೊರಗೆ ಹೋಗಲಿ, ಅದು ಜೀವ ಬರಲಿಕ್ಕೆ ಬರುವುದಿಲ್ಲ. ಅದಕ್ಕೋಸ್ಕರ ಅದನ್ನು ತೆಗೆಯುವಂಥದ್ದು. ಗಟ್ಟಿಯಾಗಿ ಇದು ಒದಿಬೇಕು. ಇದು ನೋಡಿ, ಒದ್ದ ನಂತರ ಇದು ಸ್ಟ್ರೈಟಾಗಿ ನಿಂತಿದೆ ನೋಡಿ. ಹೀಗೆ ಗಟ್ಟಿಯಾಗಬೇಕು ಅಡಿ.
ಗಾಳಿ ಬಂದರೆ ಅಲ್ಲಾಡಿದರೆ ಅದರ ಇದಕ್ಕೆ ಜೀವ ಮುಟ್ಟುವುದಿಲ್ಲ, ಅಂದರೆ ಅದಕ್ಕೆ ಸಿರಿ ಬರುವುದಿಲ್ಲ, ಅಂದರೆ ತುಂಬ ಸಮಯ ಹಿಡೀತದೆ. ನೀವು ಎಷ್ಟು ಎಷ್ಟು ಅದಕ್ಕೆ ಮೆಟ್ಟಿ ಟೈಟ್ ಮಾಡ್ತೀರ ಅಷ್ಟು ಬೇಗ ಅದಕ್ಕೆ ಜೀವ ಬರ್ತದೆ, ಮತ್ತು ಅಂದರೆ ಹಿಡಿತಾ ಇರ್ತದೆ ಅದರ ಬೇರಿಗೆ, ಅದಕ್ಕೋಸ್ಕರ. ಮತ್ತು ಸ ಮತ್ತೊಮ್ಮೆ ಸೈಡಲ್ಲಿದ್ದ ಮಣ್ಣನ್ನೆಲ್ಲ ವಾಪಸ್ ಹಾಕಬೇಕು. ಹೀಗೆ ಹೀಗೆ ಹಾಕಿ ಮತ್ತೊಮ್ಮೆ ಟೈಟ್ ಮಾಡಿ ಮೆಟ್ಟಬೇಕು ಅದಕ್ಕೆ. ನೋಡಿ, ಇವಾಗ ಬಾಳೆಗೊನೆ ಇದು ಬಾಳೆ ಗಿಡ ನೆಟ್ಟಾಯಿತು. ಮತ್ತು ಇಷ್ಟು ಜಾಗ ಅದಕ್ಕೆ ಸ್ವಲ್ಪ ಬಿಡಬೇಕು ಒಳಗಡೆ. ನೋಡಿ, ಇದು ಯಾಕೆ ಅಂತ ಹೇಳಿದರೆ ನೀವು ನೀರು ಬಿಡುವಾಗ ಅದರಲ್ಲಿ ನಿಲ್ಲಬೇಕು, ಅಷ್ಟು ಜಾಗ ಬಿಡಬೇಕು. ಇದರಲ್ಲಿ ಇವಾಗ ನೀರು ನಿಲ್ತದೆ ನೋಡಿ. ಮತ್ತು ಇದು ದೊಡ್ಡದಾಗಿ ಹೋಗ್ತಾ ಹಾಗೆ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕಬೇಕು. ಮತ್ತು ಅದಕ್ಕೆ ಫರ್ಟಿಲೈಸರ್ ಅಂದರೆ ಗೊಬ್ಬರ ಹಾಕಬೇಕು. ಗೊಬ್ಬರ ಅಂದರೆ ಹಟ್ಟಿ ಗೊಬ್ಬರ ಹಾಕ್ಬಾರ್ದು. ಹಟ್ಟಿ ಗೊಬ್ಬರ ಹಾಕಿದರೆ ಏನಂತ ಅಂದರೆ ಅದಕ್ಕೆ ರೋಗ ಬರ್ತದೆ, ಅಂದರೆ ಅದರ ಕಾಂಡ ಕೊಳೆಯುವ ರೋಗ ಬರ್ತದೆ. ಅದಕ್ಕೆ ಬೇರೆ ಏನಾದರೂ ಗೊಬ್ಬರ ಇದ್ದರೆ ಅದನ್ನು ಅದನ್ನು ಹಾಕಬೇಕು. ಹಾಕಿ ನೀರು ಬಿಡ್ತಾ ಇರಬೇಕು. ಮತ್ತು ಇದು ಎತ್ತರವಾಗಿ ಗೊನೆ ಬರ್ತದಲ್ಲ, ಗೊನೆ ಬರುವಾಗ ಫುಲ್ ಇದಕ್ಕೆ ಮಣ್ಣು ಮುಚ್ಚಬೇಕು. ನೀವು ಎಷ್ಟು ಮಣ್ಣು ಜಾಸ್ತಿ ಮುಚ್ಚುತ್ತೀರಿ ಅಷ್ಟು ದೊಡ್ಡ ಗೊನೆ ಬರ್ತದೆ. ಇದು ಇದಂದರೆ ಕದಲಿ ಬಾಳೆ, ಅದನ್ನು ನೆಟ್ಟಿದ್ದೇನೆ ನೋಡಿ. ನೋಡಿ, ಇದು ನೆಡುವಂಥ ಕ್ರಮ. ಹಿಂದಿನವರು ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ, ಒಂದು ಎರಡು ವರ್ಷಕ್ಕೊಮ್ಮೆ ಈ ಬಾಳೆ ಇದು ಹೀಗೆ ಬರ್ತದಲ್ಲ, ಹೀಗೆ ಬಂದ ಇದನ್ನೆಲ್ಲ ತೆಗೆದು ಈ ಬಾಳೆ ಗಿಡಗಳೆಲ್ಲ ತೆಗೆದು ಹೊಸ್ತು ನೆಡ್ತಾಯಿದ್ರು. ಎರಡು ವರ್ಷಕ್ಕೊಮ್ಮೆ ಚೇಂಜ್ ಬದಲಿಸ್ತಾಯಿದ್ರು. ಅಂದರೆ ಆವಾಗ ಏನಾಗ್ತದೆ ಅಂತ ಹೇಳಿದರೆ, ಈ ಕಾಂಡ ಮೇಲೆ ಒಂದು ಬೀಳು ಬೀಳುವುದಿಲ್ಲ, ಮತ್ತು ಬೇರೆ ಗಿಡಕ್ಕೆ ಯಾವುದಾದ್ರೂ ಉಪದ್ರವಿಲ್ಲ. ಆ ರೀತಿ ಒಂದೇ ಬಾಳೆ ಬರ್ತಾಯಿತ್ತು, ಹಾಗೆ ಮಾಡ್ತಾಯಿದ್ರು. ಮೊದಲೆಲ್ಲ ನಂದು ಈ ಅಡಿಕೆ ತೋಟದಲ್ಲೆಲ್ಲ ಈ ಅಡಿಕೆ ಗಿಡಗಳೆಲ್ಲ ಸಣ್ಣದಿರುವಾಗ ನಾನು ಇದರ ನಡುವಿನಲ್ಲೆಲ್ಲ ಅಡಿ ಇದು ಬಾಳೆ ನೆಟ್ಟಿದ್ದೆ. ಅದೇನಾಯಿತು ಅಂದರೆ ಉಪದ್ರ ಆಯಿತು ನನಗೆ. ಅಂದರೆ ಇದರ ಬೆಳವಣಿಗೆಲ್ಲ ತುಂಬ ಕುಂಠಿತ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ಇಲ್ಲಿ ಒಂದು ಬಾಳೆ ಇತ್ತು, ಇದು ಇದೆಷ್ಟು ಸಣ್ಣದಾಗಿದೆ ನೋಡಿ, ಇದು ಬೆಳವಣಿಗೆ ಆಗಲಿಲ್ಲ, ಕುಂಠಿತ ಆಗ್ತದೆ. ಅಂದರೆ ಬಾಳೆ ಗಿಡ ಇದರ ನಡುವಿನಲ್ಲಿದ್ದರೆ ಬೆಳವಣಿಗೆ ಆಗುವುದಿಲ್ಲ. ಮತ್ತೇನು ಅದು ಮುಖ್ಯ ವಿಷಯ ಏನಂತ ಏನಂದರೆ, ಈ ಬಾವಲಿಗಳು ಅದರ ಇದು ಸಿಹಿ ಇರ್ತದಲ್ಲ, ಅಂದರೆ ಕುಂಡಿಗೆ ಅಂತ ಹೇಳ್ತಾರೆ, ಅದಕ್ಕೆ ಒಂದು ಬಾವಲಿಗಳು ಕೂತ್ಕೊಳ್ಳೋದು. ಈ ಬಾವಲಿಗಳು ಎಲ್ಲೆಲ್ಲಿ ಎಲ್ಲ ಹಾರಿಕೊಂಡು ಇಲ್ಲಿಗೆ ಬರುವಂಥದ್ದು. ಅಂದರೆ ಅಲ್ಲಿದ್ದ ಆ ತೋಟದಲ್ಲಿ ಇದ್ದ ರೋಗ ನಮ್ಮ ತೋಟಕ್ಕೆ ಬರುವ ಚಾನ್ಸಸ್ ಇದೆ, ಅದು ಕೂಡ ಇದೆ. ಅದಕ್ಕೋಸ್ಕರ ನಾನೆಲ್ಲ ಬಾಳೆಗಳನ್ನು ತೆಗೆದಿದ್ದೇನೆ ಇವಾಗ. ಹಾಗೆ ಅಂದರೆ ಇದು ಬಾಳೆ ನೆಡುವ ಕ್ರಮ ಅಂತ ಹೇಳುವಂಥದ್ದು. ಈ ವಿಡಿಯೋ ನೋಡಿದವರಿಗೆ ನಿಮಗೆ ಧನ್ಯವಾದಗಳು. ನಾನು ಮಾಡಿದ್ದು ನಿಮಗೆ ಇಷ್ಟ ಆದರೆ ಅದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.